ಬಾಯಿಗಿಟ್ಟರೆ ಕರಗುವಂತಹ ಸಿಹಿ. ಎಷ್ಟು ಸಾಫ್ಟಾಗಿದೆ, ಎಷ್ಟು ಮೃದುವಾಗಿದೆ. ಮಕ್ಕಳೆಲ್ಲ ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ. ಇದಕ್ಕೆ ಏನು ಅಂಗಡಿಯಿಂದ ಹೋಗಿ ಥರ ಹೊಸ ಐಟಮ್ ಏನೂ ಇಲ್ಲ, ಎಲ್ಲ ಮನೇಲಿರೋ ಐಟಮು. ಓ, ಇದರಿಂದ ಮಾಡಿದ್ರಾ ಅಂತ ನೀವೇ ಬಾಯಲ್ಲಿ ಬೆರಳಿಟ್ಕೊಂಡು ಕೂತ್ಕೊಳ್ತೀರಾ. Welcome to Hema Nagaraj Vlogs. ನಾನು ಹೇಮಾ. ಇವತ್ತು ವಿಶೇಷವಾಗಿರೋ ಒಂದು ತಿಂಡಿ ತಂದಿದ್ದೀನಿ. ಅಂದರೆ ಯಮ್ಮಿ, ಟೇಸ್ಟಿ, ಎಕ್ಸಲೆಂಟ್ ಆಗಿರೋ ಸ್ವಾದ, ಬಾಯಿಗಿಟ್ಟರೆ ಕರ್ಗೋಗುತ್ತೆ. ಎಷ್ಟು ಪರ್ಫೆಕ್ಟ್ ಆಗಿದೆ ನೋಡಿ ಒಂದೊಂದು ಪೀಸಸ್ಸು ಅಷ್ಟೇ. ನೀವು ನಿಜವಾಗ್ಲೂ ಎಂಜಾಯ್ ಪಡ್ತೀರಾ. ಇದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ. ಇಲ್ಲಿ ಒಂದು ಕಪ್ಪಷ್ಟು ನಾನು ಕಡಲೆ ಹಿಟ್ಟು, ಅಂದರೆ ಪುಟಾಣಿ ಹಿಟ್ಟು, ಚಟ್ನಿಗೆಲ್ಲ ಯೂಸ್ ಮಾಡ್ತೀರಲ್ಲ ಅದನ್ನು ಮೆಷರ್ಮೆಂಟ್ ಆಗಿ ತೊಗೊಳ್ಳೋಣ. ಒಂದು ಕಪ್ಪು. ಅದಕ್ಕೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ, ಸಕ್ಕರೆ ನೋಡ್ಕೊಂಡು ಬಳಸೋಣ. ಇಲ್ಲಿ ಒಂದು ಹತ್ತು ಗೋಡಂಬಿ, ಒಂದು ಐದು ಬಾದಾಮಿನ ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಚಿಕ್ಕ ಕೊಬ್ಬರಿ, ಅಂದರೆ ಒಂದು ನಾಲ್ಕಿಂದ ಐದು ಚಮಚದಷ್ಟು ಕೊಬ್ಬರಿ ಪುಡಿನ ತೊಗೊಂಡಿದ್ದೀನಿ ನೋಡಿ ಇದನ್ನು. ನೆಕ್ಸ್ಟು ಇದಕ್ಕೆ ಕೊಕ್ಕೋ ಪೌಡ್ರ್ ಬೇಕೇ ಬೇಕು. ಇಲ್ಲಿ ನಾನು ಒಂದು ಪ್ಯಾಕೆಟ್ಟು ಪಾರ್ಲೆಜಿ ಬಿಸ್ಕೆಟ್ನ ತರ್ತರಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ಪಾರ್ಲೆಜಿ ಇಲ್ದಿರ ಮಾರಿ ಆದರೂ ಹಾಕ್ಕೊಳ್ಬೋದು, ಕ್ರ್ಯಾಕ್ ಚಾಕ್ ಆದರೂ ಹಾಕ್ಕೊಳ್ಬೋದು. ಚಾಕ್ಲೇಟ್ ಫ್ಲೇವರ್ ಹಾಕ್ಕೊಂಡ್ರೆ ಕೊಕ್ಕೋ ಪೌಡ್ರನ್ನ ಸ್ಕಿಪ್ ಮಾಡ್ಕೊಳ್ಳಿ, ಓಕೆನಾ. ಇದಕ್ಕೆ ನಾನಿಲ್ಲಿ ಎರಡರಿಂದ ಮೂರು ಚಮಚದಷ್ಟು ನಾನು ಪನ್ನೀರನ್ನ ತೊಗೊಂಡಿದ್ದೀನಿ. ಇದನ್ನು ಮನೇಲೇ ಮಾಡಿರೋ ಪನ್ನೀರು ಇಷ್ಟು ತೊಗೊಂಡಿದ್ದೀನಿ, ಓಕೆನಾ. ಎರಡರಿಂದ ಮೂರು ಚಮಚ ಪನ್ನೀರು ಸಾಕು. ಪನ್ನೀರ್ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಗ್ಯಾಸ್ ಹಚ್ಚೋ ಪ್ರಮಾಣನೇ ಇಲ್ಲ ಇಲ್ಲಿ, ಗ್ಯಾಸ್ ಹಚ್ಚೋದೇ ಬೇಡ. ಇಲ್ಲಿ ನಾನು ಸಕ್ಕರೆ ಪುಡಿನ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಪುಡಿಗೆ ನೋಡ್ಕೊಳ್ಳಿ, ಸ್ವೀಟ್ ಎಷ್ಟು ಬೇಕು ನಿಮಗೆ ಅಷ್ಟು ನೋಡ್ಕೊಂಡು ನೀವು ಹಾಕ್ಕೊಳ್ಬೋದು. ಅದಕ್ಕೆ ನಾನು ಸ್ವಲ್ಪ ಹಾಲು ಮತ್ತು ಕೆನೆ ಇರೋದನ್ನ ತೊಗೊಂಡಿದ್ದೀನಿ, ಒಂದು ಎರಡು ಚಮಚ. ಇದನ್ನು ಒಳ್ಳೆ ತಿಕ್ಕ ಪೇಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಇದು ಗ್ಯಾಸ್ ಬೇಕಿಲ್ಲ. ಸೊ ಗ್ಯಾಸ್ ಉಳಿತಾಯ ಆಯಿತು, ಒಳ್ಳೆ ಸ್ವೀಟ್ ಆಯಿತು, ಇನ್ಸ್ಟೆಂಟ್ ಸ್ವೀಟ್ ಆಯಿತು. ಮಕ್ಕಳು ಈಗೆಲ್ಲ ಬೇಸಿಗೆ ಮನೇಲಿರ್ತಾರೆ. ಸೊ ಪಾರ್ಲಜಿ ಕೊಟ್ಟರೆ ಅವ್ರು ತಿನ್ನಲ್ಲ, ಮಾರಿ ಕೊಟ್ಟರೆ ಅವ್ರು ತಿನ್ನಲ್ಲ. ಈ ಥರ ಮಾಡ್ಕೊಡಿ, ಫಟಾಫಟ್ ಅಂತ ಖಾಲಿ ಹೋಗುತ್ತೆ ಐದೇ ಐದು ನಿಮಿಷದಲ್ಲಿ. ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೋಣ, ಒಳ್ಳೆ ಪೇಸ್ಟ್ ಆಕಾರಕ್ಕೆ ಬರಬೇಕು ಇದನ್ನು. ಅಂದರೆ ನಾವು ಹೆಂಗೋ ಸಕ್ಕರೆ ಪುಡಿನ ತೊಗೊಂಡಿದ್ದೀವಿ, ಆದ್ದರಿಂದ ಜಾಸ್ತಿ ಟೈಮ್ ಏನು ತೊಗೊಳ್ಳಲ್ಲ ನಮಗೆ. ಐದರಿಂದ ಒಂದು ಏಳು ನಿಮಿಷ ಆಗುತ್ತೆ ಅಷ್ಟೇ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಿಂಗೋ ಇನ್ನೂ ಸಕ್ಕರೆ ಚೆನ್ನಾಗಿ ಫೈನ್ ಒಳ್ಳೆ ಸ್ಮೂತ್ ವೈಟ್ ಕ್ರೀಮ್ ಥರ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಬೀಟರ್ ಇದ್ದರೆ ಅದರಲ್ಲೂ ಸಹ ಮಾಡ್ಬೋದು. ನೊರೆ ನೊರೆ ಥರ ಒಳ್ಳೆ ಬ ಇದು ಬರುತ್ತೆ, ಟೆಕ್ಸ್ಚರ್ ಬರುತ್ತೆ. ನಾನು ಸ್ಪೂನ್ ಸಹಾಯದಿಂದಲೇ ಮಾಡ್ತಾಯಿದ್ದೀನಿ. ಒಂದು ಐದರಿಂದ ಏಳು ನಿಮಿಷ ಇದನ್ನು ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಫಟಾಫಟ್ ಅಂತ ಮಾಡಿಬಿಡ್ಬೋದು. ನೋಡಿ ಎಷ್ಟು ಕ್ರೀಮಾಗಿ ಬರ್ತಾಯಿದೆ ಅಂತ ನಿಮ್ಗೆ ಗೊತ್ತಾಗ್ತಿರ್ಬೋದು. ಈಗ ಕ್ಲೋಸಪ್ ವ್ಯೂಲಿ ಒಳ್ಳೆ ಬೆಣ್ಣೆ ಬಂದಂಗೆ ಬರ್ತಿದೆ. ಅಂದರೆ ಹಾಲು ಮತ್ತು ಸಕ್ಕರೆ ನಾವು ಏನು ಹಾಕ್ಕೊಂಡಿದ್ದೀವೋ ಕೆನೆ ಸಮೇತ ಹಾಕ್ಕೊಳ್ಳಿ. ಇದಕ್ಕೆ ನಾನಿಲ್ಲಿ ಹುರ್ಗಡ್ಲೆ ಪುಡಿ, ಅಂದರೆ ಕಡಲೆ ಕಡಲೆ ಹುರ್ಗಡ್ಲೆ ಬರುತ್ತಲ್ಲ ಅದು, ಅಥವಾ ಕುಟಾಣಿ ಪುಡಿ ಚಟ್ನಿಗೆ ಹಾಕ್ತೀವಲ್ಲ ಅದು ಅಂತಲೂ ಹೇಳ್ತಾರೆ, ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ಜನ ಜಾಸ್ತಿ ಇದ್ದರೆ ಕ್ವಾಂಟಿಟಿನ ಇನ್ಕ್ರೀಸ್ ಮಾಡ್ಕೊಳ್ಳಿ. ಒಂದು ಪ್ಯಾಕೆಟಷ್ಟು ಮಾ ಮಾರಿ ಬಿಸ್ಕೆಟು, ಪಾರ್ಲೆಜಿ ಬಿಸ್ಕೆಟು, ನಾನಿಲ್ಲಿ ಪಾರ್ಲೆಜಿ ತೊಗೊಂಡಿದ್ದೀನಿ. ಸಕ್ಕರೆ ಅಂಶ ಇರುತ್ತೆ ಇದರಲ್ಲಿ, ಸೊ ಸಕ್ಕರೆನ ನೋಡ್ಕೊಂಡು ಹಾಕ್ಕೊಳ್ಳಿ, ಓಕೆನಾ. ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಎಲ್ಲ ಹಾಕಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟು ಥರ ಕಲಸಿ ಒಂದು ಟಿಫನ್ ಬಾಕ್ಸಲ್ಲಿ ಅದನ್ನು ಸೆಟ್ ಮಾಡಿ ಕಟ್ ಮಾಡೋದಷ್ಟೇ. ನಿಮ್ಗೆ ಅರ್ಜೆಂಟ್ ಇದ್ದರೆ ಫ್ರೀಝರಲ್ಲಿ ಒಂದು ಐದು ನಿಮಿಷ ಇಟ್ಬಿಡಿ. ಇದಕ್ಕೆ ನಾನಿಲ್ಲಿ ಕೊಬ್ಬರಿ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಪ್ಲಸ್ ಡ್ರೈ ಫ್ರೂಟ್ಸ್ದು ಪೌಡ್ರು ಮಾಡ್ಕೊಂಡಿದ್ದೆನಲ್ಲ ಅದನ್ನು, ಮತ್ತು ಒಂದು ಎರಡು ಚಮಚದಷ್ಟು ಪನ್ನೀರು, ಇದು ಹೋಮ್ ಮೇಡ್ ಪನ್ನೀರು, ಅದನ್ನು ಕ್ರಂಬಲ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇದು ವಿಶೇಷವಾದ ಟೇಸ್ಟ್ ಸಿಗುತ್ತೆ. ನಿಮ್ಮ ಹತ್ರ ಕೋಯಾ ಇದ್ದರೆ ಅದನ್ನು ಸಹ ಹಾಕ್ಕೊಳ್ಬೋದು. ಮತ್ತು ಕೊಬ್ಬರಿನ ನಾನು ಮನೇಲೇ ಪುಡಿ ಮಾಡ್ಕೊಂಡಿರೋದು, ಆ ಬ್ರೌನ್ ಪಾರ್ಟ್ ಏನಿದೆಯೋ ಅದು ಸಮೇತ ಹಾಕಿ, ಅದನ್ನು ಬೇಸ್ ಮಾಡೋಕ್ಕೆ ಹೋಗಬೇಡಿ, ನಿಮ್ಗೆ ಎಲ್ಲೂ ಗೊತ್ತಾಗಲ್ಲ ನೀವು ಕೊಬ್ಬರಿ ಆ್ಯಡ್ ಮಾಡಿದ್ದೀರಾ ಅಂತ. ಕೋಯಾ ಇದ್ದರೆ ಅದನ್ನು ನೀವು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡು. ಇದು ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಕಸ್ಮಾತ್ ನಿಮ್ಗೆ ಉಂಡೆ ಆಕಾರ ಬರ್ತಿಲ್ಲ ಅಂದರೆ ಈ ಸ್ಟೇಜಲ್ಲಿ ನೀವು ಬೇಕಾದರೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಬೋದು. ತುಪ್ಪಕ್ಕಿಂತ ಜಾಸ್ತಿ ಎಣ್ಣೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಅಥವಾ ಬೆಣ್ಣೆ ಇದ್ದರೆ ಬೆಣ್ಣೆನ ಸಹ ಹಾಕ್ಕೊಳ್ಬೋದು. ಬಟ್ ಬೆಣ್ಣೆ ಹಾಕ್ಕೊಂಡ್ರೆ ಜಾಸ್ತಿ ದಿನ ಇಡೋಕ್ಕಾಗಲ್ಲ. ನಾನಿಲ್ಲಿ ಚಾಕ್ಲೇಟ್ ಫ್ಲೇವರ್ ಮಾಡ್ತಾಯಿದ್ದೀನಿ. ನೀವು plain flavour without any flavour ಬೇಕು ನಿಮಗೆ ಅಂದರೆ, ಚಾಕ್ಲೇಟ್ ಬೇಡ ಪ್ಲೇನ್ ಬೇಕು ಅಂದರೆ ನೀವು ಈ ಟೈಮಲ್ಲಿ ಚಾ ಕೊಕ್ಕೋ ಪೌಡ್ರನ್ನ ಸ್ಕಿಪ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಇದು ಒಂಥರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ವೆನಿಲಾ ಎಸೆನ್ಸ್ ಸಹ ಹಾಕ್ಕೊಳ್ಬೋದು. ನಾನು ವೆನಿಲಾ ಎಸೆನ್ಸ್ ಇರಲಿಲ್ಲ, ಸೊ that ಹಾಕಲಿಲ್ಲ. ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ಬೋದು. ಯಾವಾಗ ಅಂದರೆ ನೀವು ಕೊಕ್ಕೋ ಪೌಡ್ರು ಹಾಕೋದು ಬೇಡ, ನನಗೆ ನಾರ್ಮಲ್ ಫ್ಲೇವರ್ ಬೇಕು ಅಂದಾಗ ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಸಕ್ಕರೆ ಜೊತೆನೇ ಹಾಕ್ಕೊಳ್ಬೋದು. ಕೊಕ್ಕೋ ಪೌಡ್ರ್ ಹಾಕೋದ್ರಿಂದ ಏಲಕ್ಕಿ ಕಾಯಿನ ಡಾಮಿನೇಟ್ ಮಾಡುತ್ತೆ ಕೊಕ್ಕೋ. ಸೊ ಅದರಿಂದ ಯೂಶ್ವಲಿ ಹಾಕಲ್ಲ. ಇದನ್ನು ಒಂದಕ್ಕೊಂದು ಚೆನ್ನಾಗಿ ಒಳ್ಳೆ ಚಪಾತಿ ಹಿಟ್ಟಿನ ಹದಕ್ಕೆ ಗಟ್ಟಿಗೆ ಕಲಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ತುಂಬ ಗಟ್ಟಿ ಅನಿಸ್ತು ಅಂತ ಅಂದಾಗ ನೀವು ಒಂದು ಎರಡರಿಂದ ಮೂರು ಚಮಚದಷ್ಟು ಕೆನೆನ ಹಾಕ್ಕೊಳ್ಬೋದು ಅಥವಾ ಹಾಲು ಹಾಕ್ಕೊಳ್ಬೋದು. ಕೆನೆ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಸೊ ಮಕ್ಕಳಿಗೆ ಇವತ್ತೇ ಮಾಡಿಕೊಡಿ. ನಿಮ್ಮ ಅಭಿಪ್ರಾಯನ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಏನು ಅನಿಸ್ತು ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೀವು ಯಾವ ಬಿಸ್ಕೆಟಲ್ಲಿ ಮಾಡೋಕ್ಕೆ ಇಷ್ಟಪಡ್ತೀರಾ, ಬೋನ್ ಬೋನು ಬಿಸ್ಕೆಟಾ, ಮಾರಿನೋ ಅಥವಾ ಪಾರ್ಲಜಿನಾ ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ ಬನ್ನಿ. ಈ ಥರ ನನ್ನ ಮಗನೊಂದು ಟಿಫನ್ ಬಾಕ್ಸ್ ಇತ್ತು, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸವರ್ಕೊಂಡು ನೀವು ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಎಕ್ಸಲೆಂಟ್ ಟೇಸ್ಟ್ ಇರುತ್ತೆ. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ, ಮತ್ತೆ ಮಾಡಿಕೊಡಿ ಅಂತಲೂ ಕೇಳ್ತಾರೆ. ಈ ಬೇಸಿಗೆ ರಜದಲ್ಲಿ ಅವ್ರಿಗೆ ಎಷ್ಟು ತಿನ್ನೋಕ್ಕೆ ತಂದುಕೊಟ್ರು ಸಾಲದು ಅಲ್ವಾ? ಸೊ ಈ ಥರ ನಾವು ಇನ್ನೋವೇಟಿವ್ ಆಗಿ ನಾವು ಮಕ್ಳಿಗೆ ಮಾಡಿಕೊಟ್ರೆ ಹೆಲ್ದಿಯಾಗಿರುತ್ತೆ, ಹೈಜಿನಾಗೂ ಇರುತ್ತೆ. ಪನ್ನೀರು ಸಹ ಮನೇಲೇ ಮಾಡಿರೋದ್ರಿಂದ ಹೊರ್ಗಡೆಯಿಂದ ದುಡ್ಡು ಖರ್ಚು ಮಾಡಿ ತನ್ ತರೋಂಥದ್ದು ಏನೂ ಇಲ್ಲ ಅಲ್ವಾ? ಸೊ ಈ ಥರ ಅದನ್ನು ಸೆಟ್ ಮಾಡಿ ಫ್ರೀಝರಲ್ಲಿ ಒಂದು ಹತ್ತು ನಿಮಿಷ ಸೆಟ್ ಮಾಡೋಕ್ಕೆ ಬಿಟ್ಬಿಡಿ. ಸೊ ಡ್ರೈ ಫ್ರೂಟ್ಸ್ ಎಲ್ಲ ಹಾಗೆ ಕೊಟ್ಟರೆ ಮಕ್ಕಳು ತಿನ್ನಲ್ಲ. ಸೊ ಈ ಥರ ಮಾಡಿಕೊಟ್ರೆ ಮಿಕ್ಸಿ ಒಂದಿದ್ರೆ ಆಯಿತು, ಈ ಸ್ವೀಟು ಫಟಾಫಟ್ ಅಂತ ಆಗೋಗುತ್ತೆ. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಈ ಥರ ನೀಟಾಗಿ ಅದನ್ನು ಸೆಟ್ ಮಾಡೋಣ. ಬೇಕು ಅಂದರೆ ತುಪ್ಪದ ಕೈ ಮಾಡ್ಕೊಂಡು ಸಹ ಹಾಕ್ಕೊಳ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ನೀವು ಎರಡು ಪ್ಯಾಕೆಟ್ ಹಾಕಿದ್ರೆ ಮಾರಿ ಬಿಸ್ಕೆಟ್ ಅಥವಾ ಪಾರ್ಲೆಜಿ ಬಿಸ್ಕೆಟು ನಿಮಗೆ ಫುಲ್ ಬಾಕ್ಸ್ ಆಗೋಗುತ್ತೆ. ನಾನು ಒಂದು ಪ್ಯಾಕೆಟ್ಗೆ ನೋಡಿ ಎಷ್ಟಾಗಿದೆ ನನಗೆ.
ಸೊ ಒಂದೇ ಮೆಜರ್ಮೆಂಟು, ಯಾವ ಕಪ್ಪಲ್ಲಿ ತೊಗೊಳ್ತೀರೋ ಅದೇ ಕಪ್ಪಲ್ಲಿ ತೊಗೊಳ್ಳಿ. ಸಕ್ಕರೆ ಸ್ವಲ್ಪ ನೋಡ್ಕೊಂಡು ತೊಗೊಳ್ಳಿ, ಯಾಕಂದರೆ ನಮ್ಗೆ ಈಗಾಗಲೇ ಬಿಸ್ಕೆಟಲ್ಲಿ ಸ್ವೀಟ್ ಇರುತ್ತೆ. ಸೊ ಈ ಥರ ಸೆಟ್ ಮಾಡಿ ಒಂದು ಹತ್ತು ನಿಮಿಷ ನಾನು ಬಿಟ್ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ ಅಂತ. ಹತ್ತು ನಿಮಿಷ ಆದಮೇಲೆ ಇದು ಕಟ್ ಮಾಡಿ ತೋರಿಸ್ತೀನಿ. ಫ್ರೀಝರಲ್ಲಿ ಇಟ್ಟಿದೆ, ಹತ್ತು ನಿಮಿಷ ಆದಮೇಲೆ ಅದು ಸೆಟ್ ಆಗಿರುತ್ತೆ. ನೋಡಿ ಈ ಥರ ಉಲ್ಟಾ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಏನು ಸಖತ್ತಾಗಿ ಬಂದಿದೆ ನೋಡಿ, ಎಲ್ಲೂ ಅಂಟ್ಕೊಂಡಿಲ್ಲ, ಕಿತ್ತೋಗಿಲ್ಲ, ಒಡೆದೋಗಿಲ್ಲ. ಸೊ ಫಟಾಫಟ್ ಅಂತ ಆಗ ಯಮ್ಮಿಯಾಗಿರೋ ಸ್ವೀಟು. ಇದು ನೀಟಾಗಿ ಕಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಸೊ ಯಾರು ನಂಬಲ್ಲ, ಕೇಳ್ತಾರೆ ನಿಮ್ಮನ್ನ ಯಾವುದ್ರಲ್ಲಿ ಮಾಡಿರೋದು ಅಂತ. ಫಸ್ಟ್ ಅವ್ರಿಗೆ ಟೇಸ್ಟ್ ಮಾಡೋಕ್ಕೆ ಕೊಡಿ, ಅವ್ರು ಟೇಸ್ಟ್ ಮಾಡಿದ್ಮೇಲೆ ನೀವು ಹೇಳ್ರಿ ಯಾವುದಿಂದ ಮಾಡಿರೋದು ಅಂತ. ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಅಮೂಲ್ಯವಾದ ಕಮೆಂಟ್ಸ್ನ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ನಾಳೆ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋ ಜೊತೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. Until then take care, bye ಅಂತ ಹೇಳ್ತಾ ಒಂದು ಸಲ ಕ್ಲೋಸಪ್ ವ್ಯೂ ನೋಡಿಬಿಡಿ, ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ನಿಜವಾಗ್ಲೂ ಯಾರೂ ನಂಬಲ್ಲ ಪಾರ್ಲೆಜಿ ಬಿಸ್ಕೆಟು ಹುರ್ಗಡ್ಲೆ ಪುಡಿಯಿಂದ ಈ ಥರ ಒಂದು ಅದ್ಭುತವಾದ ಬರ್ಫಿ ಮಾಡ್ಬೋದು, ಅದು ಚಾಕ್ಲೇಟಿಂದ ಅಂತ ಯಾರೂ ಊಹಿಸಿರಲ್ಲ ಅಲ್ವಾ? ಮಕ್ಳಿಗೆ ಒಂದು ಸಲ ಮಾಡ್ಕೊಡಿ, ಅವ್ರು ತುಂಬ ಇಷ್ಟಪಡ್ತಾರೆ, ಓಕೆನಾ? Thank you for watching, bye.